ಉತ್ತರದಲ್ಲಿ ಸೋಪ್ ಹಾಕಿದ್ರೆ ಭಾರ ಬಿದ್ದಾಗುತ್ತೆ. ಎರಡನೇದು, ಉತ್ತರದಲ್ಲಿ ನಾವು ಸೋಪ್ ಬೆನ್ನು ಹಾಕಿದಾಗ ಉತ್ತರಕ್ಕೆ ಕುಬೇರ ಮನೆ ಒಳಗಡೆ ಬರೋದಿಲ್ಲ. ಎರಡನೇದು, ದಕ್ಷಿಣ ನಾವು ಸಾವನ್ನ ಎದುರು ನೋಡ್ತಾ ಇರ್ತೀರಿ. ಹಾಗಾಗಿ ಉತ್ತರನ ಆದಷ್ಟು ಖಾಲಿ ಬಿಡಿ. ಈಗ ಸರ್ ಇಲ್ಲಿ ಸೋಫಾ ಹಾಕ್ಬಿಟ್ಟಿದ್ದೀರಿ, ಇಲ್ಲಿ ಜಾಗನೇ ಇಲ್ಲ ಅಂತ ಕೆಲವ್ರು ಕೇಳ್ತಾರೆ. ಯಾಕೆಂದ್ರೆ ಹೌದು, ಆ ಪರಿಸ್ಥಿತಿ ಹಂಗಿರುತ್ತೆ. ಚಿಕ್ಕದ ಮನೆ ಇರುತ್ತೆ, ಜನ ಜಾಸ್ತಿ ಇರ್ತಾರೆ, ಏನ್ ಇಡೋಕ್ಕೂ ಜಾಗ ಇರಲ್ಲ. ಅವಾಗ ಏನ್ ಮಾಡ್ಬೋದು ನಾವು? ಇಲ್ಲಿ ಸೋಫಾ ಇದೆ ಉತ್ತರದಲ್ಲಿ ಅಂದಾಗ ಇಲ್ಲಿ ಏನಾದ್ರೂ ವೆಯ್ಟ್ ಇರೋ ಅಂಥದ್ದು ನೀವು ಏನಾದ್ರೂ ಇಡಿ, ಸೋಫಾನೇ ಇಡ್ಬೇಕು ಅಂತಲ್ಲ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ Daivaradhane Vastu ಚಾನಲ್ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾ ಇರುತ್ತೆ. ಏನಕ್ಕಪ್ಪ ಅಂದರೆ ಈ ಥರನೂ ಒಂದು ಕಂಟೆಂಟ್ ಇದೆಯಾ, ಈ ಥರನೂ ಒಂದು ವಿಷಯ ಇದೆಯಾ ಅಂತ ನಿಮ್ಗೆ ಗೊತ್ತಿರಲ್ಲ. ಹಾಗಾಗಿ ವಾಸ್ತು ಬಗ್ಗೆ ನೀವು ಎಷ್ಟು ತಿಳ್ಕೊತೀರಾ ಅಷ್ಟನ್ನ ನಿಮ್ಮ ಮನೆಗಳಲ್ಲಿ ಅಳವಡಿಸ್ಕೊತಾ ಇರ್ತೀರಾ. ಎಲ್ಲರೂ ಕೇಳ್ತಾ ಇರ್ತಾರೆ, ಸರ್ ನಮಗೆ ಖರ್ಚಿಲ್ದಿರ ಅಂತ ಏನಾದರೂ ಆಲ್ಟರ್ನೇಟ್ ಇದ್ರೆ ಹೇಳಿ ಸರ್, ಖರ್ಚಾಗಬಾರ್ದು, ಗೋಡೆ ಹೊಡಿಬಾರ್ದು, ಏನು ಚೇಂಜ್ ಮಾಡಬಾರ್ದು, ಖರ್ಚೇ ಬೇಡ, ಹಾಗೆ ಏನಾದರೂ ರೆಮಿಡಿ ಇದ್ರೆ ಹೇಳಿ ಸರ್, ರೆಮಿಡಿ ಇದ್ರೆ ಹೇಳಿ ಸರ್ ಅಂತ ಇರ್ತೀರಾ. ನಾನೀಗ ಅದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಫಸ್ಟ್ ಏನಪ್ಪ ಅಂದರೆ ಇಂಪಾರ್ಟೆಂಟ್, ಇವತ್ತು ನಾವು ಮನೆ ಮೇನ್ ಡೋರಿಂದ ಒಳಗಡೆ ಹೋಗ್ತೀರಿ. ಒಳಗಡೆ ಹೋಗುವ ಏರಿಯಾನ ನಾವು ಹಾಲ್ ಅಂತ ಕರಿತೀರಿ, ಲಿವಿಂಗ್ ಏರಿಯಾ ಅಂತ ಕರಿತೀರಿ. ಅದು ಪೂರ್ವದ ರೋಡ್ ಫೇಸಿಂಗ್ ಇರ್ಬೋದು, ಪಶ್ಚಿಮ ಇರ್ಬೋದು, ಉತ್ತರ ದಕ್ಷಿಣ ಯಾವುದೇ ರೋಡ್ ಫೇಸಿಂಗ್ ಇರಲಿ, ನಾವು ಒಳಗಡೆ ಹೋಗೋಂಥ ಫಸ್ಟ್ ಏನು ಮಾಡ್ತೀರಿ, ಹಾಲ್ ಅಂತ ಕರಿತೀರಿ. ಹಾಗಾಗಿ ಇವತ್ತಿನ ವಿಷಯ ನಾವು ಹಾಲ್ನ ಯಾವ ರೀತಿ ವಾಸ್ತು ಪ್ರಕಾರವಾಗಿ ಬಳಸ್ಕೊಬೋದು, ಎಷ್ಟು ನೀಟಾಗಿ ಬಳಸ್ಕೊಬೋದು. ಯಾಕೆಂದ್ರೆ ಆ ಎಲ್ಲ ವಸ್ತು ಅಲ್ಲೇ ಇರುತ್ತೆ, ಇಲ್ಲಿರ್ಬೇಕಾಗಿರೋದು ಅಲ್ಲಿರುತ್ತೆ, ಅಲ್ಲಿರ್ಬೇಕಾಗಿರೋದು ಈ ಕಡೆ ಇರುತ್ತೆ. ಅದನ್ನ ಸರಿಸ್ಕೊಂಡ್ರೆ ನಿಮಗೆ ಇರೋ ಅಂಥ ಎನರ್ಜಿ ಪಾಸಿಟಿವ್ ಆಗಿ ಇನ್ನೂ ಜಾಸ್ತಿ ಆಗುತ್ತೆ, ನೆಗೆಟಿವ್ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಇವತ್ತು ನಮ್ಮ ನಮ್ಮ ಮನೆಗಳಲ್ಲಿ ವಾಸ್ತು ಪ್ರಕಾರ ಹಾಲ್ನ ಯಾವ ರೀತಿ ಇಟ್ಕೊಬೇಕು ಅನ್ನೋದನ್ನ ನೋಡೋಣ. ನೋಡಿ, ನಮಗೆ ಇಲ್ಲಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಇದು ಲಿವಿಂಗ್ ಏರಿಯಾ, ಓಕೆನಾ? ಈ ಲಿವಿಂಗ್ ಏರಿಯಾನ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಅಂದ್ರೆ ನಾರ್ತ್ ಈಸ್ಟ್ ಕಾರ್ನರ್. ಇದು ಎಲ್ಲಾದ್ರೂ ಬರಲಿ, ನೀವು ಕೆಲವರಿಗೆ ಪಶ್ಚಿಮ ವಾಯುವ್ಯದಲ್ಲಿ ತಗೊಂಡ್ರೆ ಲಿವಿಂಗ್ ಏರಿಯಾ, ಎಲ್ಲಾದ್ರೂ ತಗೊಳ್ಳಿ. ಹಾಲ್ನ ಯಾವ ರೀತಿ ಬಳಸ್ಕೊಬೇಕು ಅನ್ನೋದನ್ನ ನಾನು ಇವತ್ತು ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ಇದು ಕಿಚನ್ ಇದೆ ಅಲ್ವಾ, ಇಲ್ಲಿ ಮೇನ್ ಡೋರ್ ಅಂತ ಇಟ್ಕೊಳ್ಳಿ. ಉತ್ತರ ಈಶಾನ್ಯದಲ್ಲಿ ಮೇನ್ ಡೋರ್ ಇದೆ ಅಂತ ಇಟ್ಕೊಳ್ಳಿ, ಅಥವಾ ಪೂರ್ವ ಈಶಾನ್ಯದಲ್ಲಿ ಮೇನ್ ಡೋರ್. ಈ ಎರಡರಲ್ಲಿ ನಾವು ಮೇನ್ ಡೋರ್ನ ಕೊಡಬೇಕು. ಇನ್ ಕೆಲವ್ರು ಏನ್ ಮಾಡ್ತಾರೆ, ಪೂರ್ವ ಆಗ್ನೇಯ ಬಿಟ್ಟು ಇಲ್ಲಿ ಕೊಡ್ತಾರೆ ಡೋರು. ಇದು ಅಗ್ನಿಮೂಲೆ ಆಗುತ್ತೆ ನಮಗೆ. ಯಾವುದೋ ಹಾಲ್ಗೆ ಪೂರ್ವ ಆಗ್ನೇಯ ಆಗುತ್ತೆ, ಪೂರ್ವ ಆಗ್ನೇಯದಲ್ಲಿ ಕೊಡಬಾರ್ದು, ಇದು ನಿಷಿದ್ಧ. ಇಲ್ಲೆಲ್ಲೋ ರೋಡ್ಗೆ ಹತ್ರ ಇರುತ್ತೆ ಅಂದ್ಬಿಟ್ಟು ಪೂರ್ವ ಆಗ್ನೇಯದಲ್ಲಿ ಕೊಡ್ತಾರೆ, ಕೊಡಬೇಡಿ. ನೆಕ್ಸ್ಟ್ ನಮಗೆ ಉತ್ತರ ವಾಯುವ್ಯದಲ್ಲಿ ಕೆಲವರು ಬಾಗಿಲು ಕೊಡ್ತಾರೆ. ಯಾಕಂದ್ರೆ ಇದು ಈ ಉತ್ತರನೇ ಅಲ್ವಾ ಅಂತ ತಿಳ್ಕೊಂತಾರೆ. ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ಉತ್ತರದಾನ ಮೂರು ಭಾಗ ಮಾಡಬೇಕು. ಉತ್ತರ ಈಶಾನ್ಯ, ಉತ್ತರ ವಾಯುವ್ಯ, ಉತ್ತರ ಮಧ್ಯ ಭಾಗ. ಉತ್ತರ ಮಧ್ಯ ಭಾಗ ಓಕೆ, ಆದರೆ ಈ ಹಾಲ್ಗೆ ವಾಯುವ್ಯ ಬರ್ತದೆ. ಅದೇ ರೀತಿ ಇದು ಅಷ್ಟೇ ಮೂರು ಭಾಗ, ಪೂರ್ವ, ಪೂರ್ವ ಈಶಾನ್ಯ, ಪೂರ್ವ ಆಗ್ನೇಯ. ಇದು ಪೂರ್ವ ಮಧ್ಯ ಭಾಗದಲ್ಲಿ ಬರ್ತದೆ. ಆದರೆ ಈ ಲಿವಿಂಗ್ ಏರಿಯಾಗೆ ನಮಗೆ ಪೂರ್ವ ಆಗ್ನೇಯದಲ್ಲಿ ಬರ್ತದೆ. ಟೆನ್ಷನ್ ಜಾಸ್ತಿ, ಗಂಡ ಹೆಂಡತಿ ಜೊತೆಲಿರೋದಕ್ಕೆ ಬಿಡಲ್ಲ. ಅಲ್ಲಿ ಪೂರ್ವ ಆಗ್ನೇಯದಲ್ಲಿ ಬಂದರೆ ಅದೃಷ್ಟ ಚೆನ್ನಾಗಿದೆ, ದೂರ ದೂರ ಕೆಲಸ ಮಾಡ್ತಾ ಇರ್ತಾರೆ. ಅದೃಷ್ಟ ಇಲ್ಲ ಅಂದರೆ ಡಿವೈಡ್ ಆಗಿಬಿಡ್ತಾರೆ, ಇಲ್ಲ ಅಂದರೆ ಇನ್ನೂ ಏನಾದರೂ ಹೆಚ್ಚು ಕಮ್ಮಿ ಆಗುತ್ತೆ. ಅದೇ ರೀತಿ ಉತ್ತರ ವಾಯುವ್ಯದಲ್ಲಿ ಬಾಗಿಲು ಬಂದಾಗ ನಮಗೆ ಬಡ್ಡಿ ಕಟ್ಸುತ್ತೆ, ಹೆಣ್ಮಕ್ಳಿಗೆ ಆರೋಗ್ಯ ಸಮಸ್ಯೆ ಆಗುತ್ತೆ, ಹೆಣ್ಮಕ್ಳಿಗೆ ಕೆಟ್ಟ ಹೆಸರು ಬರುತ್ತೆ. ಹಾಗಾಗಿ ಇದನ್ನ ಬಾಗಿಲನ್ನ ಉಚ್ಚ ಸ್ಥಾನದಲ್ಲೇ ಕೊಡಬೇಕು. ಉಚ್ಚ ಸ್ಥಾನ ಅಂದರೆ ಈಶಾನ್ಯದಿಂದ ಒಂಬತ್ತು ಇಂಚು ಬಿಟ್ಟು, ಪೂರ್ವ ಈಶಾನ್ಯದಿಂದ ಒಂಬತ್ತು ಇಂಚು, ಉತ್ತರ ಈಶಾನ್ಯದಿಂದ ಒಂಬತ್ತು ಇಂಚು ಬಿಟ್ಟು ನಾವು ಮೇನ್ ಡೋರ್ ಕೊಡಬೇಕಾಗುತ್ತೆ. ನೆಕ್ಸ್ಟ್ ನಮಗೆ ಖರ್ಚಿಲ್ದಿರ ಯಾವ ರೀತಿ ಬಳಸ್ಕೊಬೋದು, ಏನು ಮಾಡ್ಬೋದು ಅಂತ ಇವಾಗ ಮತ್ತೆ ಪ್ರಶ್ನೆ ಬರುತ್ತೆ. ಅದನ್ನ ನಾನೀಗ ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡ್ರಿ, ಕೆಲವರು ಉತ್ತರದಲ್ಲಿ ಉತ್ತರದ ಗೋಡೆಗೆ ಟಿ ವಿನ ಹಾಕ್ಬಿಡ್ತೀರ. ಒಂದು, ಉತ್ತರದಲ್ಲಿ ಭಾರ ಬೀಳಬಾರ್ದು. ನಾವು ಯಾವಾಗ ಹೇಳ್ತಾ ಇರ್ತೀನಿ, ಮನೆ ಒಳಗಾಗ್ಲಿ ಮನೆ ಹೊರಗಾಗ್ಲಿ ಉತ್ತರದಲ್ಲಿ ಭಾರ ಬೇಡ. ದಕ್ಷಿಣ ಪಶ್ಚಿಮ ಭಾರ ಹಾಕಿ. ಪೂರ್ವ ಪಶ್ಚಿಮ, ನಮಗೆ ಪಶ್ಚಿಮದಲ್ಲಿ ಭಾರ ಬಿದ್ದರೆ ಓಕೆ, ಉತ್ತರದಲ್ಲಿ ಭಾರ ಬೀಳಬಾರ್ದು, ಪೂರ್ವದಲ್ಲಿ ಭಾರ ಬೀಳಬಾರ್ದು, ದಕ್ಷಿಣ ಪಶ್ಚಿಮದಲ್ಲಿ ಭಾರ ಬೀಳಬೇಕು ಒಂದು. ಎರಡನೇದು, ಇದು ಟಿ ವಿ ಓಡ್ತಾ ಇರಬೇಕಾದ್ರೆ ಅದು ಬಿಸಿ ಆಗ್ತದೆ, ಉತ್ತರ ಮಧ್ಯ ಭಾಗದಲ್ಲಿ ಹೀಟ್ ಆಗಬಾರ್ದು. ಕುಬೇರ ಲಕ್ಷ್ಮೀ ಕರ್ಕೊಂಡು ಒಳಗಡೆ ಬರೋಂಥ ಜಾಗ. ಹಾಗಾಗಿ ಟಿ ವಿನ ಉತ್ತರದಲ್ಲಿ ಹಾಕ್ಬೇಡಿ, ಇದು ರಾಂಗು. ಇನ್ನು ಕೆಲವ್ರು ಏನು ಮಾಡ್ತಾರೆ, ಇದು ಇನ್ನೂ ಲಾಂಗ್ ಇರುತ್ತೆ ಗೋಡೆ, ಇಲ್ಲಿ ಹಾಕ್ಬಿಡ್ತಾರೆ ದಕ್ಷಿಣ ಗೋಡೆಗೆ ಟಿ ವಿನ. ದಕ್ಷಿಣದಲ್ಲಿ ಫಸ್ಟ್ ಅರ್ಥ ಮಾಡ್ಕೊಳ್ಳಿ ನೀವು, ದಕ್ಷಿಣದಲ್ಲಿ ಯಮಧರ್ಮರಾಯ ಇರ್ತಾನೆ. ನಾವು ದಕ್ಷಿಣಕ್ಕೆ ಮುಖ ಮಾಡಿ ಕುತ್ಕೊಬಾರ್ದು, ನಾವು ಸಾವನ್ನ ಎದುರು ನೋಡ್ತಾ ಇರ್ತೀವಿ. ಯಾವಾಗ ದಕ್ಷಿಣಕ್ಕೆ ಮುಖ ಮಾಡಿ ಕುತ್ಕೊಂಡಾಗ. ಇಲ್ಲಿ ಟಿವಿ ಬಂತು ಅಂದ್ರೆ ನಮಗೆ ಆಟೋಮೆಟಿಕ್ಲಿ ದಕ್ಷಿಣಕ್ಕೆ ಮುಖ ಮಾಡಿ ಕುತ್ಕೊಂಡು ಟಿವಿ ನೋಡ್ಬೇಕಾಗುತ್ತೆ. ಹಾಗಾಗಿ ದಕ್ಷಿಣಕ್ಕೆ ಬೇಡ ಒಂದು. ಎರಡನೇದೇನಪ್ಪ ಅಂದ್ರೆ, ಇಲ್ಲಿ ದಕ್ಷಿಣಕ್ಕೆ ಮುಖ ಮಾಡಿದಾಗ ನಾವು ಸೋಫಾ ಸೆಟ್ ಹಾಕ್ತೀವಿ, ಕರೆಕ್ಟ್ ಅಲ್ವಾ? ಅರ್ಥ ಮಾಡ್ಕೊಳ್ಳಿ. ಸೋಫಾ ಸೆಟ್ ಹಾಕಿದಾಗ ಇಲ್ಲಿ ಭಾರ ಬೀಳುತ್ತೆ, ಉತ್ತರ ಭಾರ ಬೀಳುತ್ತೆ. ಉತ್ತರ ಭಾರ ಬಿದ್ದಾಗ ಏನಾಗುತ್ತೆ, ಈಗ ನಾವೊಂದು ಸುತ್ತ ಪೈಪಲ್ಲಿ ಯಾವ್ದಾದ್ರು ಗಾರ್ಡನ್ಗೆ ಗಿಡಗಳಿಗೆ ನೀರು ಬಿಡ್ತಾ ಇದೀರಿ ಅಂತ ಇಟ್ಕೊಳ್ಳಿ. ಯಾವ್ದಾದ್ರು ಗಾಡಿ ಆ ಪೈಪ್ನಲ್ಲಿ ನಿಂತ್ಕೊಂಡ್ರೆ, ಇಲ್ಲಾಂದ್ರೆ ಯಾರಾದ್ರೂ ತುಳ್ಕೊಂಡ್ರೆ ಏನಾಗುತ್ತೆ, ನೀರು ಪ್ರೆಷರ್ ಕಡಿಮೆ ಆಗುತ್ತೆ ಅಥವಾ ನೀರು ನಿಂತೋಗುತ್ತೆ. ಅದೇ ರೀತಿ ಇಲ್ಲಿ ಭಾರ ಹಾಕ್ಬಾರ್ದು. ಹಾಗಾಗಿ ಉತ್ತರದಲ್ಲಿ ಭಾರ ಇಲ್ದಿರೋ ಹಾಗೆ ನಾವು ನಮ್ಮ ಮನೆಯಲ್ಲಿ ಹಾಲ್ನ ಸೆಟಪ್ ಮಾಡಬೇಕು. ನೆಕ್ಸ್ಟ್ ಬಂದು ನಾವು ಇಲ್ಲಿ ಕುತ್ಕೊಂಡಾಗ ಏನಾಗುತ್ತೆ, ಉತ್ತರಕ್ಕೆ ಬೆನ್ನಾಕ್ತೀರಿ. ಈಗ ನಾವು ಒಂದು ಫಂಕ್ಷನ್ ಅಲ್ಲಿ ಇರ್ತೀರಿ ಅಂತ ಇಟ್ಕೊಳ್ಳಿ, ಯಾರಾದ್ರೂ ನಮ್ಮನ್ನ ನೋಡಿ ಅಲ್ಲಿ ಯಾರೋ ಒಳಗಡೆ ಬರ್ತಾರೆ ಹೊಸದಾಗಿ, ನಮ್ಮ ಪರಿಚಯಸ್ಥರು, ನಮ್ಮ ರಿಲೇಟಿವ್ ಯಾರಾದ್ರೂ ಬರ್ತಾರೆ, ಅವರು ನಮ್ಮನ್ನ ನೋಡಿ ಸ್ಮೈಲ್ ಮಾಡಿದ್ರೆ ನಾವು ಸ್ಮೈಲ್ ಮಾಡ್ತೀರಿ. ಅವ್ರು ನಮ್ಮನ್ನ ನೋಡಿ ಪಕ್ಕ ತಿರ್ಕೊಂಡ್ರೆ ನಾವೇನ್ ಮಾಡ್ತೀರಿ, ನಾವು ಪಕ್ಕ ತಿರ್ಕೊಂತೀರಿ. ನಾವು ಮೊದಲೇ ಅವ್ರು ಬರ್ತಾ ಇದಾರಪ್ಪ, ಅವ್ರಿಗೆ ನಮ್ಗೆ ಆಗಲ್ಲ ಅಂತ ಅವ್ರ ಕಡೆ ಬೆನ್ನಾಕಿ ನಿಂತ್ಕೊಂಡ್ರೆ ಅವರು ನಮ್ಮ ಕಡೆ ಬೆನ್ನಾಕಿ ನಿಂತ್ಕೊಂತಾರೆ. ಇದ್ರ ವಿಷಯ ಇಷ್ಟೇ. ಲಕ್ಷ್ಮೀ ಕರ್ಕೊಂಡು ಕುಬೇರ ಒಳಗಡೆ ಬರ್ತಾ ಇರ್ತಾರೆ, ಆ ಉತ್ತರದ ಕಡೆ ಬೆನ್ನಾಕ್ಬಾರ್ದು. ನಾವು ಉತ್ತರ ಕಡೆ ಬೆನ್ನಾಕಿದ್ರೆ ಕುಬೇರ ವಾಪಸ್ ಹೋಗ್ತಾನೆ. ಹಾಗಾಗಿ ಒಂದು, ಉತ್ತರದಲ್ಲಿ ಸೋಪ್ ಹಾಕಿದ್ರೆ ಭಾರ ಬಿದ್ದಾಗುತ್ತೆ. ಎರಡನೇದು, ಉತ್ತರದಲ್ಲಿ ನಾವು ಸೋಪ್ ಬೆನ್ನಾಕಿದಾಗ ಉತ್ತರಕ್ಕೆ ಕುಬೇರ ಮನೆ ಒಳಗಡೆ ಬರೋದಿಲ್ಲ. ಎರಡನೇದು, ದಕ್ಷಿಣನ ನಾವು ಸಾವನ್ನ ಎದುರು ನೋಡ್ತಾ ಇರ್ತೀರಿ. ಹಾಗಾಗಿ ಉತ್ತರನ ಆದಷ್ಟು ಖಾಲಿ ಬಿಡಿ. ದಕ್ಷಿಣದಲ್ಲಿ ಉತ್ತರದಲ್ಲಿ ನಾವು ಟಿವಿ ಹಾಕೋದು ಬೇಡ. ನೆಕ್ಸ್ಟ್ ನಾವು ಪಶ್ಚಿಮ ವಾಯುವ್ಯದಲ್ಲಿ ಪಶ್ಚಿಮದಲ್ಲಿ ಟಿವಿನ ಹಾಕೊಳ್ಳಿ, ಇದು ತುಂಬಾ ಒಳ್ಳೇದು. ನಾವು ಪಶ್ಚಿಮ ಮುಖ ಮಾಡಿ ನೋಡೋಣ, ಆದರೆ ದಕ್ಷಿಣಕ್ಕೆ ಮಾಡಿದ್ರೆ ಏನಾಗ್ತದೆ, ಯಮಧರ್ಮರಾಯ ನೋಡ್ತಾ ಇರ್ತೀರಿ. ಸರ್ ನನಗೆ ಪಶ್ಚಿಮದಲ್ಲಿ ಜಾಗ ಇಲ್ಲ ಸರ್, ಏನು ಮಾಡ್ಬೋದು?
ಪೂರ್ವದಲ್ಲಿ ಹಾಕೊಳ್ಳಿ. ಪೂರ್ವಕ್ಕೆ ಮುಖ ಮಾಡಿ ನಾವು ಟಿ ವಿ ನೋಡ್ಬೋದು. ಪೂರ್ವದಲ್ಲಿ ಇದು ನೋಡ್ರಿ ಅಗ್ನಿಮೂಲೆ ಬರುತ್ತೆ. ಈ ಲಿವಿಂಗ್ ಏರಿಯಾಗ ಅಗ್ನಿಮೂಲೆ, ಇದು ವಾಯುವ್ಯ ಬರ್ತದೆ. ಎರಡೂ ಕಡೆ ಬೆಂಕಿ ಇರ್ಬೋದು, ಅಂದ್ರೆ ಎರಡೂ ಕಡೆ ಬಿಸಿ ಆಗ್ಬೋದು. ಹಾಗಾಗಿ ಉತ್ತರಕ್ಕೆ ದಕ್ಷಿಣಕ್ಕೆ ನಾವು ಟಿ ವಿಗಳನ್ನ ಹಾಕೋದು ಬೇಡ, ಪೂರ್ವ ಪಶ್ಚಿಮಾಭಿಮುಖವಾಗಿ ಹಾಕೋಣ. ಸರ್ ನಮ್ಮ ಮನೆ ಚಿಕ್ಕದಿದೆ ಸರ್, ಇಲ್ಲೆಲ್ಲ ಸೋಫಾ ಇದೆ, ಏನ್ ಮಾಡೋದು ಅಂತ ಕೇಳ್ತಾರೆ ಕೆಲವರು. ಇಲ್ಲ ಸರ್ ನಮ್ದು ನಮ್ಮ ಮನೆಗೆ ಜಾಸ್ತಿ ಜನ ಬರ್ತಾರೆ, ಜಾಸ್ತಿ ಸೆಟಪ್ ಬೇಕು ಅಂದಾಗ ಏನ್ ಮಾಡ್ಬೋದು, ಫಸ್ಟ್ ಇಲ್ಲೆಲ್ಲ ದೊಡ್ಡ ದೊಡ್ಡದು ಸೋಫಾಗಳು ಹಾಕ್ಬಿಡಿ. ಇಲ್ಲಿ ದಕ್ಷಿಣದಲ್ಲಿ ಅರ್ಥ ಮಾಡ್ಕೊಳ್ಳಿ, ಉತ್ತರದಲ್ಲಿ ಹಾಕ್ಬಾರ್ದು. ಇಲ್ಲ ಸರ್ ನಮ್ಗೆ ಬೇಕೇ ಬೇಕು ಅಂದಾಗ ದಕ್ಷಿಣದಲ್ಲಿ ಜಾಸ್ತಿ ಹಾಕೊಂಡು ಉತ್ತರದಲ್ಲಿ ಒಂದು ಸ್ವಲ್ಪ ವೆಯ್ಟ್ ಕಡಿಮೆ ಇರೋಂಥದ್ದು, ಇಲ್ಲಿ ಸೋಫಾ ಹಾಕಿದ್ರೆ ಇಲ್ಲಿ ದಿವಾನ ಹಾಕೊಳ್ಳಿ, ಇಲ್ಲ ಇಲ್ಲಿ ದೊಡ್ಡ ದೊಡ್ಡ ವೆಯ್ಟ್ ಇರೋಂಥದ್ದು ಹಾಕೊಳ್ಳಿ, ಇಲ್ಲಿ ಕಡಿಮೆ ಹಾಕೊಳ್ಳಿ. ಇದು ನಿಮ್ಗೆ ಗೊತ್ತಿರಲಿ. ಇದು ಇಲ್ಲ ಅಂದ್ರೆ ನಿಮಗೆ ಆದಾಯ ಜಾಸ್ತಿ ಬರುತ್ತೆ. ವೆಯ್ಟ್ ಇದಕ್ಕಿಂತ ಇದು ಕಡಿಮೆ ಹಾಕಿದ್ದೀರ ಅಂದ್ರೆ ಹಾಕೊಳ್ಳಿ, ಪರವಾಗಿಲ್ಲ, ಅದ್ರದ್ದೇನು ತೊಂದರೆ ಇಲ್ಲ. ಆದ್ರೆ ಪರ್ಸೆಂಟೇಜ್, ವಾಸ್ತು ಪರ್ಸೆಂಟೇಜ್ ಕಡಿಮೆ ಆಗ್ತಾ ಇರ್ತದೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಸಾಧ್ಯವಾದ್ರೆ ತೆಗೀರಿ, ಇಲ್ಲಾಂದ್ರೆ ಅದಕ್ಕಿಂತ ವೆಯ್ಟ್ ಇರೋದಿಲ್ಲ ಹಾಕೊಳ್ಳಿ. ಇದಕ್ಕಿಂತ ಇದಕ್ಕಿಂತ ವೆಯ್ಟ್ ಇರೋದಿಲ್ಲ ಹಾಕೊಂಡ್ರು ಇದು ಪರವಾಗಿಲ್ಲ ಅಂತಲ್ಲ. ಪರ್ಸೆಂಟೇಜ್ ಅಂದ್ರೆ ನಮ್ಮ ವೆಹಿಕಲ್ ಇವಾಗ ಒಂದು ಐವತ್ತು ಕಿಲೋಮೀಟರ್ ಸ್ಪೀಡಾಗಿ ಓಡ್ತಾ ಇದೆ ಅಂದ್ರೆ ಇಲ್ಲಿ ಭಾರ ಇಡ್ತಿದ್ದಂಗೆ ನಮಗೆ ನಲವತ್ತೈದು ನಲವತ್ತು ಕಿಲೋಮೀಟರ್ ಇಳಿಯುತ್ತೆ, ಫಾಸ್ಟ್ ಇರಲ್ಲ. ಹಾಗಾಗಿ ಸಾಧ್ಯವಾದಷ್ಟು ಉತ್ತರದಲ್ಲಿ ಭಾರ ಹಾಕೋದನ್ನ ಕಡಿಮೆ ಮಾಡಿ. ನೆಕ್ಸ್ಟ್ ಬಂದು ನಮಗೆ ನಮ್ಮ ಹಾಲಲ್ಲಿ ನೋಡಿ, ನಾಲ್ಕು ಭಾಗ ಮಾಡಿದ್ರೆ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ನಾಲ್ಕು ಭಾಗ ಮಾಡಿದ್ರೆ ನಮಗೆ ಈ ಜಾಗದಲ್ಲಿ ಭಾರ ಬೀಳಬೇಕು. ದಕ್ಷಿಣ ಮತ್ತು ಪಶ್ಚಿಮ, ಉತ್ತರ ಮತ್ತು ಪೂರ್ವದಲ್ಲಿ ನಮಗೆ ಖಾಲಿ ಇರಬೇಕು, ವೆಯ್ಟ್ ಕಡಿಮೆ ಇರಬೇಕು ಉತ್ತರ ಮತ್ತು ಪೂರ್ವದಲ್ಲಿ. ಈಗ ಸರ್ ಇಲ್ಲಿ ಸೋಫಾ ಹಾಕ್ಬಿಟ್ಟಿದ್ದೀರಿ, ಇಲ್ಲಿ ಜಾಗನೇ ಇಲ್ಲ ಅಂತ ಕೆಲವ್ರು ಕೇಳ್ತಾರೆ. ಯಾಕೆಂದ್ರೆ ಹೌದು, ಆ ಪರಿಸ್ಥಿತಿ ಹಂಗಿರುತ್ತೆ, ಚಿಕ್ಕದ ಮನೆ ಇರುತ್ತೆ, ಜನ ಜಾಸ್ತಿ ಇರ್ತಾರೆ, ಏನ್ ಇಡೋಕ್ಕೂ ಜಾಗ ಇರಲ್ಲ. ಅವಾಗ ಏನ್ ಮಾಡ್ಬೋದು ನಾವು, ಇಲ್ಲಿ ಸೋಫಾ ಇದೆ ಉತ್ತರದಲ್ಲಿ ಅಂದಾಗ ಇಲ್ಲಿ ಏನಾದ್ರೂ ವೆಯ್ಟ್ ಇರೋ ಅಂಥದ್ದು ನೀವು ಏನಾದ್ರೂ ಇಡಿ, ಸೋಫಾನೇ ಇಡ್ಬೇಕು ಅಂತಲ್ಲ, ಉತ್ತರಕ್ಕಿಂತ ವೆಯ್ಟ್ ಇರೋ ಅಂಥದ್ದು ನೀವು ಇಟ್ಟಾಗ ನಮಗೆ ಎರಡೂ ಬ್ಯಾಲೆನ್ಸ್ ಆಗುತ್ತೆ. ಅಂದ್ರೆ ಅಟ್ಲೀಸ್ಟ್ ನಾಲ್ಕು ರೂಪಾಯಿ ಸಂಪಾದನೆ ಮಾಡಿದ್ರೆ ನಾಲ್ಕು ರೂಪಾಯಿ ಖರ್ಚು, ಆ ಥರ ಆಗುತ್ತೆ. ಸರ್ ಅಲ್ಲಿ ಇಡೋಕ್ಕೂ ಜಾಗ ಇಲ್ಲ ಅಂದಾಗ ಈ ಉತ್ತರದಲ್ಲಿ ಭಾರ ಇದ್ದಾಗ ದಕ್ಷಿಣದಲ್ಲಿ ಭಾರ ಇರೋಂಥದ್ದು ಯಾವುದಾದ್ರೂ ಒಂದು ಬಿಲ್ಡಿಂಗ್ದು ಬೆಟ್ಟದ್ದು ಏನೋ ಒಂದು ಒಂದು ಫೋಟೋ ಹಾಕಿ. ಇದು ನಿಮ್ಗೆ ಗೊತ್ತಿರಲಿ, ಫೋಟೋ ಹಾಕ್ತಿದ್ದಾಗೆ ನಮಗೆ ಪೂರ್ತಿ ಬ್ಯಾಲೆನ್ಸ್ ಆಗ್ಬಿಡುತ್ತೆ ಅಂತಲ್ಲ, ಆದ್ರೆ ಒಂದು ಎರಡು ಪರ್ಸೆಂಟ್ ನಿಮ್ಗೆ ರೈಸ್ ಆಗುತ್ತೆ. ಇರೋದ್ರಲ್ಲಿ ಬೆಟರ್. ಎಲ್ಲೆಲ್ಲೋ ಫೋಟೋಗಳು ಇಟ್ಕೊಂಡಿರ್ತೀರಾ, ಮನೆದು ಬೆಟ್ಟದ್ದು ಏನೇನೋ ಇಟ್ಕೊಂಡಿರ್ತೀರಾ, ಅದು ದಕ್ಷಿಣದಲ್ಲಿ ಪಶ್ಚಿಮದಲ್ಲಿ ಹಾಕಿದಾಗ ನಮಗೆ ಅದೊಂದು ಸ್ವಲ್ಪ ಒಂದು ಟೂ ಪರ್ಸೆಂಟ್ ಸಪೋರ್ಟ್ ಮಾಡುತ್ತೆ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡೋಕ್ಕೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ನಮಗೆ ಉತ್ತರದಿಂದ ಮತ್ತೆ ಪೂರ್ವದಿಂದ ಗಾಳಿ ಬೆಳಕು ಬರಲೇಬೇಕು. ಉತ್ತರ ಬಂದು ಫೈನಾನ್ಸು, ಮತ್ತೆ ಪೂರ್ವ ಬಂದು ನಮಗೆ ಬೆಳವಣಿಗೆ ಮತ್ತೆ ಬೆಳವಣಿಗೆ ಇರುತ್ತೆ. ಗಂಡು ಮಕ್ಕಳಿಗೆ ತುಂಬಾ ಸಪೋರ್ಟ್ ಮಾಡುತ್ತೆ ಯಾವುದು ಪೂರ್ವ, ಹೆಣ್ಮಕ್ಳಿಗೆ ಉತ್ತರ ಫೈನಾನ್ಸು, ಉತ್ತರ ಸ್ಟ್ರಾಂಗ್ ಇರುತ್ತೆ. ಕೆಲವ್ರ ಮನೇಲಿ ಬಾಡಿಗೆ ಮನೇಲಿ ಇರ್ತೀರಾ, ಸರ್ ನಾವು ಏನಕ್ಕೂ ಪರ್ಮಿಷನ್ ಕೊಡಲ್ಲ, ನಾವು ಇರೋದು ಉತ್ತರನೂ ಬ್ಲಾಕು, ಕೆಲವ್ರ ಮನೇಲಿ ಉತ್ತರ ಬ್ಲಾಕು, ಕೆಲವ್ರ ಮನೇಲಿ ಪೂರ್ವ ಬ್ಲಾಕು, ಇನ್ ಕೆಲವ್ರ ಮನೇಲಿ ಎರಡೂ ಬ್ಲಾಕ್ ಆಗಿರ್ತದೆ. ಅವ್ರು ಏನ್ ಮಾಡ್ಬೋದು, ಒಂದು ಸಾಧ್ಯವಾದ್ರೆ ವಿಂಡೋಗಳು ಕೊಡಬೇಕು, ಅವಾಗ ನಿಮ್ಗೆ ಎನರ್ಜಿ ಜಾಸ್ತಿ ಬರುತ್ತೆ. ಸರ್ ನನ್ಗೆ ವಿಂಡೋ ಕೊಡೋಕೆ ಆಗೋದೇ ಇಲ್ಲ, ಬಾಡಿಗೆ ಮನೇಲಿ ಇದ್ದೀನಿ, ಇರೋದ್ರಲ್ಲಿ ಏನ್ ಮಾಡ್ಬೋದು ಅಂದ್ರೆ ಉತ್ತರದ ಗೋಡೆಗೆ, ಅಂದ್ರೆ ನಾವು ಉತ್ತರ ಕಡೆ ಮುಖ ಮಾಡಿದ್ರೆ ನಮ್ಮ ಮುಖ ಕನ್ನಡಿಯಲ್ಲಿ ಕಾಣೋ ಥರ, ಅದೇ ರೀತಿ ಪೂರ್ವಕ್ಕೆ ನಮ್ಮ ಮುಖ ಮಾಡಿದ್ರೆ ಪೂರ್ವದ ಗೋಡೆಗೆ ಒಳ ಮನೆಯ ಒಳಗಡೆ ಉತ್ತರಕ್ಕೆ ಮಿರರ್ ಹಾಕಿದಾಗ ನಮ್ಗೇನಾಗುತ್ತೆ, ವಿಂಡೋದಲ್ಲಿ ನೋಡಿದಾಗ ಯಾರೋ ಆಚಾರ್ಯವ್ರು ಕಾಣ್ತಾರಲ್ವಾ, ಅದೇ ರೀತಿ ಮಿರರ್ ಮಾಮೂಲಿ ಮುಖ ನೋಡೋಂಥ ಕನ್ನಡಿ, ಮತ್ತೆ ಯಾವ ಕನ್ನಡಿ ಅಂತ ಕೇಳಬೇಡಿ ಕಮೆಂಟ್ಸಲ್ಲಿ, ಮಾಮೂಲಿ ಕನ್ನಡಿ ಇರುತ್ತಲ್ಲ ಅದನ್ನ ನೀವು ಉತ್ತರದಲ್ಲಿ ಹಾಕಿದಾಗ ನಮ್ಮ ಮುಖ ನಾವು ನೋಡ್ಕೊಂತೀವಿ, ಅದು ವಿಂಡೋ ಆಗಿ ಕನ್ವರ್ಟ್ ಆಗುತ್ತೆ. ಆದರೆ ನಿಮಗೆ thirty percent forty percent fifty percent window ಅಷ್ಟು ಬರಲ್ಲ, ಒಂದು ಎರಡರಿಂದ ಐದು ಪರ್ಸೆಂಟು ಉತ್ತರದಲ್ಲಿ ಬ್ಲ್ಯಾಕ್ ಆಗಿದ್ರೆ ಮಿರರ್ ಹಾಕಿದಾಗ ಇರೋದ್ರಲ್ಲಿ ಐದು ಪರ್ಸೆಂಟ್ ರೈಸ್ ಆಗುತ್ತೆ. ನೀವು ಪೂರ್ತಿ ಮಿರರ್ ಹಾಕ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಕೇಳಬಾರ್ದು. ಅದೇ ರೀತಿ ಪೂರ್ವದಲ್ಲಿ ಬ್ಲ್ಯಾಕ್ ಆಯ್ತಂದ್ರೆ ಗ್ರೋತ್ ಇರೋದಿಲ್ಲ, ಮತ್ತೆ ಬ್ಯಾಕ್ ಪೈನ್ ಇರುತ್ತೆ. ಅವಾಗ ಕಿಟಕಿ ಕೊಡ್ಬೇಕು, ನೀವು ಕೊಡೋಕೆ ಆಗೋದೇ ಇಲ್ಲ ಅಂದಾಗ ಮಿರರ್ ಹಾಕೊಳ್ಳಿ. ಅದು ಒಂದು ಎರಡರಿಂದ ಐದು ಪರ್ಸೆಂಟ್ ನಿಮಗೆ ಎನರ್ಜಿನ ಜಾಸ್ತಿ ಮಾಡುತ್ತೆ. ಈಗ ಮಿರರ್ ಹಾಕೋದ್ರಲ್ಲಿ ತುಂಬ ಖರ್ಚೇನಿಲ್ಲ, ಇರೋದ್ರಲ್ಲಿ ಮಾಡ್ಕೊಬೋದು. ನೆಕ್ಸ್ಟು ನಮಗೆ ಈಗ ಆನೆದು ವಿಗ್ರಹ ಬರುತ್ತೆ, ಅದು ಯಾವುದೇ ಮೆಟಲ್ ಆಗಿರಲಿ, ಮಣ್ಣಿಂದಾಗಿರಲಿ, ಬೆಳ್ಳಿದಾಗಿರಲಿ, ಬಂಗಾರದ್ದಾಗಿರಲಿ, ಕಾಪರ್ ಯಾವುದೇ ಆಗಿರಲಿ, ಉತ್ತರಕ್ಕೆ ಮುಖ ಮಾಡಿ ಇಡೋ ಥರ ಮಾಡಿ ಹಾಲಲ್ಲಿ. ಉತ್ತರ ಯಾಕೆ ಅಂದರೆ ಕುಬೇರ ಲಕ್ಷ್ಮಿ ಕರ್ಕೊಂಡು ಒಳಗಡೆ ಬರ್ತಾ ಇರ್ತಾನೆ, ಧನಲಕ್ಷ್ಮಿ, ಹಾಗಾಗಿ ಗಜಲಕ್ಷ್ಮಿ ಅಂತಾರೆ. ಹಾಗಾಗಿ ಆನೆ ಸೊಂಡ್ಲು ಮೇಲಕ್ಕೆ ಎತ್ತಿರೋ ಅಂತ ಆನೆ ಇರಬೇಕು, ಸೊಂಡ್ಲು ಕೆಳಗಡೆ ಇರೋ ಅಂತ ಆನೆ ಅಲ್ಲ, ಸೊಂಡ್ಲನ್ನ ಮೇಲಕ್ಕೆ ಎತ್ತಿರೋ ಅಂತ ಆನೆನ ಹಾಲಲ್ಲಿ ಉತ್ತರಕ್ಕೆ ಮುಖ ಮಾಡಿ ಇಡಿ. ಅವಾಗ ಲಕ್ಷ್ಮಿ ಸ್ವಲ್ಪ ಬೇಗ ಬರ್ತಾರೆ. ಇವಾಗ ಮೂರು ತಿಂಗಳಿಗೆ ಬರೋ ಅಂತ ಲಕ್ಷ್ಮಮ್ಮನು ಒಂದು ಮೂವತ್ತು ದಿನದ ಒಳಗಡೆ ನಮ್ಮ ಮನೆ ಒಳಗಡೆ ಬರ್ತಾರೆ ಅಂತ. ಯಾಕೆ ಆನೆಯಲ್ಲಿ ಕರೀತಾ ಇರ್ತದೆ ಲಕ್ಷ್ಮೀ ದೇವಿನ. ಹಾಗಾಗಿ ಉತ್ತರಕ್ಕೆ ಮುಖ ಮಾಡಿರೋ ಅಂತ ಆನೆನ ನೀವು ಹಾಲಲ್ಲಿ ಇಟ್ರಿ. ನೆಕ್ಸ್ಟ್ ಬಂದು ಬೇರೆ ಏನು ಮಾಡ್ಬೋದು ಖರ್ಚಿಲ್ದಿರ ಅಂದಾಗ ನಮಗೆ ಮನೆ ಒಳಗಡೆ ಒಳ್ಳೆ ಸ್ಮೆಲ್ ಇರಬೇಕು. ಒಂದು ಒಳ್ಳೆ ಊದ್ಕಡ್ಡಿ ಹಚ್ಚೋದು, ಇಲ್ಲ ಬೇಡ ಇನ್ನೂ ಒಂದು ಏನಪ್ಪ ಅಂದರೆ ಪಚ್ಕರ್ಪೂರ ಬರುತ್ತೆ, ಪಚ್ಕರ್ಪೂರನ ಕಿಟಕಿಗಳಲ್ಲಿ ಇಟ್ಬಿಡಿ. ಆ ಗಾಳಿ ಬರಬೇಕಾದ್ರೆ ಆ ಸುಗಂಧನ ಒಳಗಡೆ ತೊಗೊಂಡ್ಬರ್ತದೆ. ಅವಾಗ ನಮ್ಗೇನಾಗುತ್ತೆ, ಮನೆ ಒಳಗಡೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ನಾವು ತಿರುಪತಿ ಬೆಟ್ಟದ ಮ್ಯಾಕ್ ಹೋದಾಗ ನೋಡಿ, ಎಲ್ಲಿ ನೋಡಿದ್ರು ಪಚ್ಕರ್ಪೂರ ಸ್ಮೆಲ್ಲೇ ಬರ್ತಾ ಇರ್ತದೆ. ಅದಕ್ಕೆ ಲಕ್ಷ್ಮೀ ದೇವಿ ಅಲ್ಲಿ ವೆಂಕಟೇಶ್ವರನ ಜೊತೆ ನೆಲೆಸಿರೋದು. ನಮ್ಮನೇಲೂ ಬಂದು ನೆಲೆಸ್ತಾಳೆ. ಪಚ್ಕರ್ಪೂರನ ಅಲ್ಲಲ್ಲೇ ಕಿಟಕಿಗಳಲ್ಲಿ ಇಟ್ಬಿಡಿ, ಅವಾಗ ನಮಗೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಆ ಪಚ್ಕರ್ಪೂರ ಯಾವಾಗ ಕರ್ಗೋಗುತ್ತೆ ನೆಕ್ಸ್ಟ್ ಇಡ್ತಾ ಬನ್ನಿ, ಅಲ್ಲೊಂದು ಅಲ್ಲೊಂದು ಇಡಿ, ಹಾಲಲ್ಲೇ ಅಂತಲ್ಲ, ರೂಮಲ್ಲಿ ಎಲ್ಲಿ ಜಾಗ ಸಿಗುತ್ತೆ ಅಲ್ಲೆಲ್ಲ ಇಡಿ. ಎಲ್ಲಿ ಪಚ್ಕರ್ಪೂರ ಜಾಸ್ತಿ ಸ್ಮೆಲ್ ಬರ್ತಾ ಇರ್ತದೆ ಅಲ್ಲಿ ಲಕ್ಷ್ಮೀ ದೇವಿ ಬರ್ತಾಳೆ. ಈಗ ಸಿಂಪಲ್, ಇದು ಏನೂ ಖರ್ಚಿಲ್ದಿರ ಅಂತ ಖರ್ಚಿಲ್ದಿರನೇ ನಾ ವಾಸ್ತುನ ಯಾವ ರೀತಿ ಬಳಸ್ಕೊಬೋದು ಅಂತ ಹೇಳಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಅಡುಗೆ ಮನೆಯಲ್ಲಿ ಎಲ್ಲೆಲ್ಲಿ ಏನೇನು ಬರಬೇಕು ಅಂತ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಮುಂದಿನ ವಿಡಿಯೋಗೋಸ್ಕರ ಕಾಯ್ತಾ ಇರಿ ಅಂತ ಹೇಳ್ತಾ, ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ನಿಮ್ಮ ಫ್ರೆಂಡ್ಸ್ಗಳಿಗೆ, ನಮ್ಮ ಹತ್ರ ಯಾರು ಮಾತಾಡೋಲ್ವೋ ಅವ್ರಿಗೆ, ಯಾರು ಹೊಸ್ದಾಗಿ ಮನೆ ಕಟ್ತಾ ಇರ್ತಾರೆ ಅವ್ರಿಗೆ ಈ ವಿಷಯನ, ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಆಮೇಲೆ ದಯವಿಟ್ಟು ಮೊನ್ನೆ ಒಬ್ರು ಬೆಳಗಿನ ಜಾವ ಮೂರು ಗಂಟೆಗೆ ಫೋನ್ ಮಾಡಿಬಿಟ್ಟಿದ್ರು ಸರ್ ಅಂತ. ಏನು ಸರ್ ಮೂರು ಗಂಟೆಗೆ ಮಾಡಿದ್ದೀರಾ ಅಂದರೆ, ಸರ್ ನಾವು ರೈತರು ಸರ್ ಇಷ್ಟೊತ್ತಿಗೆ ಹೇಳೋದು ಅಂತಾರೆ. ಇನ್ನೊಬ್ಬರು ಮೊನ್ನೆ ಮ ಇದ್ರ ಮಡಿಕೇರಿಯಿಂದ ಮಾಡಿದರು, ಐದು ಗಂಟೆಗೆ ಮಾಡಿದ್ದಾರೆ. ಏನು ಸರ್ ಐದು ಗಂಟೆಗೆ ಮಾಡ್ತೀರಾ ಅಂದರೆ, ಸರ್ ನೀವು ಆಮೇಲೆ ಬ್ಯುಸಿ ಆಗ್ಬಿಡ್ತೀರಾ ಮಾತಾಡೋಕ್ಕಾಗಲ್ಲ ಅಂತಾರೆ. ಹನ್ನೊಂದುವರೆಗೆ ಮಾಡ್ತಾರೆ, ಹನ್ನೆರಡುವರೆಗೆ ಮಾಡ್ತಾರೆ. ಈ ರಾತ್ರಿ ಎಂಟು ಗಂಟೆ ಮಾಡೋರೆಲ್ಲರೂ ನಿದ್ಗಣ್ಣಲ್ಲಿ ಇರ್ತಾರೆ. ಬೆಳಗ್ಗೆ ನಾನು ರಿಟರ್ನ್ ಫೋನ್ ನಾನು ಏಳು ಗಂಟೆ ಮೇಲೆ ಸೈಲೆಂಟ್ ಮಾಡಿಬಿಟ್ಟಿರ್ತೀನಿ. ಬೆಳಗ್ಗೆ ರಿಟರ್ನ್ ಮಾಡಿದ್ರೆ ಹೌದಾ ಸರ್ ಮಿಸ್ ಆಗಿ ಬಂದಿರಬೇಕು ಅಂತಾರೆ. ಮೂರು ಮೂರು ಸರಿ ಮಾಡಿರ್ತಾರೆ ರಾತ್ರಿ ನಿದ್ಗಣ್ಣಲ್ಲಿ. ಹಾಗಾಗಿ ಬೆಳಗ್ಗೆ ಆರೂವರೆ ಮೇಲೆ ಸಾಯಂಕಾಲ ಏಳು ಗಂಟೆ ಒಳಗಡೆ ಮಾಡಿ. ತುಂಬ ದೊಡ್ಡ ದೊಡ್ಡ ಪ್ರಶ್ನೆಗಳು ಇಕ್ಕೊಂಬೇಡಿ, ಒಂದೊಂದು ಪ್ರಶ್ನೆ ಇದ್ದರೆ ಮಾತ್ರ ಕೇಳಿ. ಯಾಕೆಂದರೆ ನಾನು ಸೈಟಲ್ಲಿ ಇರ್ತೀನಿ, ಆ ಸೈಟಲ್ಲಿ ನಿಮ್ಮ ಹತ್ರ ಮಾತಾಡ್ತಾ ಇದ್ರೆ ಅವರು ಬೇಜಾರು ಮಾಡ್ಕೊಂತಾರೆ, ಎಲ್ಲೋ ಒಂದು ಪಾಯಿಂಟ್ ಮಿಸ್ ಆಗುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.